ಮೇಷರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದಲ್ಲಿ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಮೇಷರಾಶಿಯವರಿಗೆ ನೋಡಿ, ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಅನ್ನುವಂಥದ್ದು ಶನಿಯು ಮೀನರಾಶಿಯ ಹನ್ನೆರಡನೇ ಮನೆಯಲ್ಲಿರ್ತಾನೆ. ನವೆಂಬರ್ ಇಪ್ಪತ್ತ ಐದರವರೆಗೆ ರಾಹು ಕುಂಭ ರಾಶಿಯ ಹನ್ನೊಂದನೇ ಮನೆಯಲ್ಲಿರ್ತಾನೆ ಮತ್ತು ನಂತರ ಅದು ಮಕರ ರಾಶಿ ಹತ್ತನೇ ಮನೆಯಲ್ಲಿ ಸಾಕ್ತಾನೆ ರಾಹು. ವರ್ಷದ ಮೊದಲಾರ್ಧದಲ್ಲಿ ಗುರು ಮಿಥುನ ರಾಶಿಯ ಮೂರನೇ ಮನೆಯಲ್ಲಿರ್ತಾನೆ ಮತ್ತು ಜೂನ್ ಎರಡನೇ ತಾರೀಕಿನಂದು ಕರ್ಕಾಟಕ ರಾಶಿ ನಾಲ್ಕನೇ ಮನೆಯಲ್ಲಿರ್ತಾನೆ ಗುರು. ಮತ್ತೆ ಅಕ್ಟೋಬರ್ ಮೂವತ್ತೊಂದರಂದು ಗುರು ತ್ವರಿತ ಚಲನೆಯ ಮೂಲಕ, ಅಂದರೆ ಬಹಳ ಫಾಸ್ಟಾಗಿ ಸಿಂಹರಾಶಿ ಐದನೇ ಮನೆಗೆ ಪ್ರವೇಶ ಮಾಡ್ತಾನೆ. ಈ ವರ್ಷ ಮಂಗಳನು ತನ್ನ ಸಾಮಾನ್ಯ ವೇಗದಲ್ಲಿ ಚಲಿಸ್ತಾನೆ. ವರ್ಷದ ಆರಂಭದಲ್ಲಿ ಅಂದರೆ ಫೆಬ್ರವರಿ ಒಂದರವರೆಗೆ ಶುಕ್ರನು ದಹನಶೀಲನಾಗಿರ್ತಾನೆ, ಅಂದರೆ ಏನು ಮುಳುಗಿರ್ತಾನೆ. ಅಕ್ಟೋಬರ್ನಲ್ಲಿ ಹದಿನಾಲ್ಕು ದಿನಗಳವರೆಗೆ ಇರುತ್ತೆ. ಹಾಗಾದರೆ ಯಾವ ಯಾವ ಕ್ಷೇತ್ರದಲ್ಲಿ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ವೃತ್ತಿಯಲ್ಲಿ ನೋಡೋದಾದರೆ ನೋಡಿ, ವರ್ಷದ ಮೊದಲಾರ್ಧ ಮೇಷರಾಶಿಯವರಿಗೆ ಕೆಲಸ ಮತ್ತು ವೃತ್ತಿ ದೃಷ್ಟಿಕೋನಕ್ಕೆ ಹೆಚ್ಚು ಅಷ್ಟೊಂದು ಫಲಪ್ರದ ಇಲ್ಲ ಅಂತ ಹೇಳಬಹುದು. ವ್ಯವಹಾರದಲ್ಲಿ ಯಶಸ್ಸನ್ನು ಸಾಧಿಸೋದಕ್ಕೆ ನೀವು ಅವಿರತ ಪ್ರಯತ್ನ ಮಾಡಬೇಕಾಗತ್ತೆ. ಉನ್ನತ ಮಟ್ಟದ ಯಶಸ್ಸಂತೂ ಖಂಡಿತ ಸಿಗೋದಿಲ್ಲ. ಆದ್ದರಿಂದ ಈ ಅವಧಿಯಲ್ಲಿ ನೀವು ಯಾವುದೇ ಹೊಸ ಉದ್ಯಮ ಅಥವಾ ವ್ಯವಹಾರ ಮಾಡೋದಕ್ಕೆ ಹೋಗಬೇಡಿ. ನೀವೀಗಾಗಲೇ ಅಸ್ತಿತ್ವದಲ್ಲಿರುವಂಥ ವ್ಯವಹಾರವನ್ನು, ಈಗ ಈಗಾಗಲೇ ಮಾಡ್ತಾ ಇರುವಂಥದ್ದನ್ನ ನೀವು ಸರಿಯಾಗಿ ಮಾಡ್ಕೊಂಡು ಹೋದ್ರೆ ಸಾಕು. ಜೂನ್ ಎರಡನ ನಂತರ, ಜೂನ್ ಎರಡನೇ ತಾರೀಕು ನಂತರ ಕೆಲಸ ಮಾಡ್ತಾ ಇರುವಂಥವರಿಗೆ ಸಮಯ ಬಹಳ ಅನುಕೂಲಕರ ಆಗಿದೆ. ಅವರು ತಮ್ಮ ಅಧಿಕಾರಿಗಳಿಂದ ಅನುಕೂಲಕರ ಮತ್ತು ಲಾಭದಾಯಕ ಲಾಭವನ್ನು ಪಡೀತಾರೆ. ನಾಲ್ಕನೇ ಮನೆಯಲ್ಲಿ ಗುರುವಿನ ಪ್ರಭಾವದಿಂದಾಗಿ ನಿಮ್ಮನ್ನ ನಿಮ್ಮ ಅಪೇಕ್ಷಿತ ಸ್ಥಳಕ್ಕೆ, ಅಂದರೆ ನೀವು ಅಂದುಕೊಂಡ ಜಾಗಕ್ಕೆ ನೀವು ವರ್ಗಾವಣೆ ತೆಗೆದುಕೊಳ್ಬಹುದು. ಅಕ್ಟೋಬರ್ ಮೂವತ್ತೊಂದರ ನಂತರ ಗುರು ಐದನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಈ ಸಮಯದಲ್ಲಿ ನಿಮ್ಮ ವ್ಯವಹಾರದಲ್ಲಿ ನೀವು ಸ್ವಲ್ಪ ಯಶಸ್ಸನ್ನು ಪಡೀತೀರಿ ಮೇಷರಾಶಿಯವರು. ಒಂಬತ್ತನೇ ಮೇಲೆ ಮನೆ ಮೇಲೆ ಗುರು ಮತ್ತು ಶನಿಯ ಸಂಯೋಜಿತ ದೃಷ್ಟಿಕೋನ ಪರಿಣಾಮ ನಿಮ್ಮ ಅದೃಷ್ಟ ನಿಮ್ಮನ್ನ ಇನ್ನೂ ಹೆಚ್ಚು ಮಾಡುತ್ತೆ. ನಿಮ್ಮ ಅದೃಷ್ಟದಿಂದಾಗಿ ಉನ್ನತ ಅಧಿಕಾರಿಗಳು ನಿಮಗೆ ಸಹಕಾರ ಮಾಡ್ತಾರೆ. ಆದ್ದರಿಂದ ನಿಮ್ಮ ವೃತ್ತಿಗೆ ಒಂದು ಒಳ್ಳೆ ಯಶಸ್ಸು ಸಿಗುತ್ತೆ. ಮತ್ತು ಸಂಪತ್ತಿನ ಬಗ್ಗೆ ನೋಡೋದಾದ್ರೆ ಇಲ್ಲಿ ಸಂಪತ್ತಿನ ಬಗ್ಗೆ ನೋಡೋದಾದ್ರೆ ನೋಡಿ, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಆರ್ಥಿಕ ದೃಷ್ಟಿಕೋನದಿಂದ ಸರಾಸರಿ ಫಲಿತಾಂಶ ಕಾಣ್ತಾ ಇದೆ. ಹನ್ನೊಂದನೇ ಮನೆಯಲ್ಲಿ ರಾಹು ನಿರಂತರವಾಗಿ ಸಂಪತ್ತಿನ ಆಗಮನಕ್ಕೆ ಕಾರಣ ಆಗ್ತಾನೆ. ಅಂದರೆ ರಾಹುವಿನಿಂದಲೇ ನಿಮಗೆ ಹಣ ಬರುವಂಥದ್ದು. ಆದರೆ ಹನ್ನೆರಡನೇ ಮನೆಯಲ್ಲಿ ಶನಿ ಪ್ರತಿಕೂಲ ಆಗಿರೋದ್ರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳೋದಕ್ಕೆ ಅವಕಾಶ ಕೊಡೋದಿಲ್ಲ. ರಾಹು ಇಲ್ಲಿ ಪಾಸಿಟಿವ್ ಕೊಟ್ಟರೆ ಶನಿ ಇಲ್ಲಿ ನೆಗೆಟಿವ್ ಆಗ್ತಾ ಇದೆ. ಹಾಗಾಗಿ ಕೆಲವು ಹಠಾತ್ ಖರ್ಚುಗಳು ಬರಬಹುದು, ನಿಮ್ಮ ಬಜೆಟ್ ಮೇಲೆ ಪರಿಣಾಮ ಬೀರಬಹುದು. ಕೆಲವು ದೈಹಿಕ ಕಾಯಿಲೆಗಳ ಚಿಕಿತ್ಸೆಗಾಗಿ ಅಂದರೆ ಆಸ್ಪತ್ರೆಗೆ ಒಂದಷ್ಟು ಹಣ ಖರ್ಚು ಮಾಡಬೇಕಾಗಿ ಬರಬಹುದು. ಜೂನ್ ಎರಡನೇ ತಾರೀಕು ನಂತರ ಸ್ವಲ್ಪ ಸಮಯ ಅನುಕೂಲ ಆಗ್ತಾ ಆಗ್ತಾ ಇರುತ್ತೆ. ಆಮೇಲೆ ಭೂಮಿ, ಕಟ್ಟಡ, ವಾಹನ ಈ ಸೌಕರ್ಯಗಳ ಈ ಈ ಒಂದು ಲಾಭ ನಿಮ್ಗೆ ಕಾಣಿಸ್ತಾ ಇದೆ ಜೂನ್ ಎರಡರ ನಂತರ. ಅಕ್ಟೋಬರ್ ಮೂವತ್ತೊಂದರಂದು ಗುರು ಐದನೇ ಮನೆಯಲ್ಲಿ ಸಾಕ್ತಾನೆ. ಈ ಸಮಯದಲ್ಲಿ ನೀವು ನಿಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ಹೆಚ್ಚು ಖರ್ಚು ಮಾಡಬೇಕಾಗತ್ತೆ. ಇನ್ನು ಮನೆ, ಕುಟುಂಬ, ಸಮಾಜ ಅಂತ ನೋಡೋದಾದ್ರೆ ಕುಟುಂಬ ದೃಷ್ಟಿಕೋನದಿಂದ ವರ್ಷದ ಮೊದಲಾರ್ಧ ಅಷ್ಟು ಚೆನ್ನಾಗಿಲ್ಲ. ಎರಡನೇ ಮನೆಯ ಮೇಲೆ ಶನಿಯ ದೃಷ್ಟಿ ಆರೋಗ್ಯಕರ ಕುಟುಂಬ ವಾತಾವರಣವನ್ನ ಕೊಡ್ತಾ ಇಲ್ಲ. ನಿಮ್ಮ ಕುಟುಂಬ ಸದಸ್ಯರಲ್ಲಿ ಪರಸ್ಪರ ಸಹಕಾರದ ಭಾವನೆ ಇರುತ್ತೆ. ಗುರು ಮೂರನೇ ಮನೆಯಲ್ಲಿರೋದ್ರಿಂದ ನಿಮ್ಮ ಕೆಲಸದ ಸಾಮರ್ಥ್ಯ ಮತ್ತು ದಕ್ಷತೆ ಅಭಿವೃದ್ಧಿಯನ್ನು ನೀವು ನಿರೀಕ್ಷೆ ಮಾಡಬಹುದು ಖಂಡಿತವಾಗ್ಲೂ.
ಮತ್ತೆ ನಿಮಗೆ ಸಮಾಜದಲ್ಲಿ ಒಂದು ಸ್ಥಾನಮಾನದ ಮೆರುಗು ಕೊಡ್ತಾರೆ. ಜೂನ್ ಎರಡನೇ ತಾರೀಕು ನಂತರ ನಾಲ್ಕನೇ ಮನೆಯಲ್ಲಿ ಗುರುವಿನ ಸಂಚಾರದಿಂದಾಗಿ ನಿಮ್ಮ ಕುಟುಂಬ ವಾತಾವರಣ ಸಾಮರಸ್ಯದಿಂದ ಕೂಡಿರುತ್ತೆ, ಚೆನ್ನಾಗಿರುತ್ತೆ. ಕುಟುಂಬ ಸಹಕಾರ ಪಡಿತೀರಿ. ಅತ್ತೆ ಮಾವನೊಂದಿಗೆ ಮಧುರ ಸುಮಧುರವಾದಂಥ ಸಂಬಂಧ ಇರುತ್ತೆ. ಸ್ನೇಹಿತರ ಸಂಪೂರ್ಣ ಸಹಕಾರವನ್ನು ಕೂಡ ಪಡಿತೀರಿ. ಇನ್ನು ಮಕ್ಕಳ ವಿಚಾರಕ್ಕೆ ಬರೋದಾದ್ರೆ ಮಕ್ಕಳ ದೃಷ್ಟಿಕೋನದಿಂದ ಈ ವರ್ಷ ಮಧ್ಯಮವಾಗಿರುತ್ತೆ. ಆ, ಮತ್ತೆ ಕೇತು ಐದನೇ ಮನೆಯಲ್ಲಿರೋದ್ರಿಂದ ಮಕ್ಕಳಿಗೆ ಸಂಬಂಧಿಸಿದಂಥ ಚಿಂತೆ ಇರುತ್ತೆ. ಶಿಕ್- ಶಿಕ್ಷಣದಲ್ಲಿ ಕೆಲವು ಅಡೆತಡೆಗಳು ಮತ್ತು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಗುರಿಯನ್ನ ಸಾಧಿಸೋದಕ್ಕೆ ನಿರಂತರ ಪ್ರಯತ್ನ ಮಾಡಬೇಕಾಗತ್ತೆ. ಆರೋಗ್ಯವನ್ನ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ ಅಷ್ಟು ಅನುಕೂಲಕರ ಆ, ಅಲ್ಲ, ಇದು ಪ್ರತಿಕೂಲವೂ ಅಲ್ಲ, ಅಂದ್ರೆ ಒಂದು ಮೀಡಿಯಂ ಆಗಿರುತ್ತೆ. ಏರಿಳಿತ ಅಂತೂ ಇದ್ದೇ ಇರುತ್ತೆ ಆರೋಗ್ಯದ ಮೇಲೆ. ಹವಾಮಾನದಿಂದ ಆ, ಹರಡುವಂತಹ ರೋಗಗಳಿಂದ ಸ್ವಲ್ಪ ಅನಾರೋಗ್ಯಕ್ಕೆ ಈಡಾಗಬಹುದು. ಯಾವುದೇ ಕಾಯಿಲೆಯಿಂದ ಈಗಾಗಲೇ ನೀವು ಬಳಲ್ತಾ ಇದ್ರೆ ಆ, ದಿನಚರಿಯ ಪಾಲನೆ ಬಹಳ ಅಂದ್ರೆ ಇಂಪಾರ್ಟೆಂಟ್ ಆಗುತ್ತೆ. ಇಲ್ದಿದ್ರೆ ಆರೋಗ್ಯ ಹದಗೆಡಬಹುದು. ಹಾಗಾಗಿ ಶಿಸ್ತುಬದ್ಧ ದಿನಚರಿಯನ್ನು ಮಾಡಬೇಕಾಗತ್ತೆ. ಹಾಗೆ ಬೆಳಿಗ್ಗೆ ಎದ್ದು ವ್ಯಾಯಾಮ ಮಾಡೋದು ಬಹಳ ಒಳ್ಳೆಯದು. ಅಕ್ಟೋಬರ್ ಮೂವತ್ತೊಂದರ ನಂತರ ಸಮಯ ಬಹಳ ಅನುಕೂಲಕರವಾಗಿದೆ ಆರೋಗ್ಯಕ್ಕೆ. ನಿಮ್ಮ ಅಂದ್ರೆ ಗುರು ಲಗ್ನದ ಮೇಲೆ ತನ್ನ ದೃಷ್ಟಿಯನ್ನು ಹೊಂದಿರ್ತಾನೆ. ನೀವು ರೋಗಗಳ ವಿರುದ್ಧ ಪ್ರತಿರೋಧವನ್ನು ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಬೆಳೆಸ್ಕೊಳ್ತೀರಿ. ಆರೋಗ್ಯದ ಬಗ್ಗೆ ನೀವು ಚಿಂತೆಯನ್ನು ಕಡಿಮೆಯಾಗತ್ತೆ. ವೃತ್ತಿ ಬಗ್ಗೆ ಈಗಾಗಲೇ ಹೇಳಿದ್ದೀನಿ, ಅಂದರೆ ಉದ್ದೇಶವನ್ನು ಸಾಧಿಸೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಕಠಿಣ ಪರಿಶ್ರಮ ಅಂತೂ ಬೇಕು. ಇನ್ನು ಪ್ರಯಾಣ ಮತ್ತು ವರ್ಗಾವಣೆ ಅಂತ ನೋಡೋದಾದ್ರೆ ಈ ವರ್ಷ ನಿಮಗೆ ಪ್ರಯಾಣವನ್ನು ಮಾಡೋದಕ್ಕೆ ಸಿಹಿ ಫಲಗಳಂದ್ರೆ ಪ್ರಯಾಣದಿಂದ ನೀವು ಒಳ್ಳೆ ಆ, ಒಂದು ಫಲವನ್ನು ಕೊ- ಆ, ಕಾಣ್ತೀರಿ. ವರ್ಷದ ಆರಂಭದಲ್ಲಿ ಗುರುವಿನ ಮೂರನೇ ಮನೆಯಲ್ಲಿನ ಆ, ಕ್ಷಣಿಕ ಪರಿಣಾಮ ಸ್ವಲ್ಪ ಟೈಮ್ ಮಾತ್ರ ಇರ್ತಾನೆ. ನೀವು ದೀರ್ಘ ಪ್ರಯಾಣಗಳ ಜೊತೆಗೆ ಕೆಲವು ಸಣ್ಣ ಪುಟ್ಟ ಅಥವಾ ಇಂಪಾರ್ಟೆಂಟ್ ಅಲ್ಲದೆ ಇರುವಂಥ ಪ್ರಯಾಣವನ್ನು ಕೂಡ ನೀವು ಮಾಡಬೇಕಾಗತ್ತೆ. ಜೂನ್ ಎರಡರ ನಂತರ ಸ್ವಂತ ಭೂಮಿಯಿಂದ ದೂರ ವಾಸಿಸುವವರು ತಮ್ಮ ಜನ್ಮಸ್ಥಳಕ್ಕೆ ಭೇಟಿ ಕೊಡುವಂಥದ್ದು, ಅಂದರೆ ಮನೆಯಿಂದ ದೂರ ಇರುವಂಥವರು ಮತ್ತೆ ಮನೆಗೆ ಬರುವಂಥದ್ದು. ಹನ್ನೆರಡನೇ ಮನೆಯಲ್ಲಿ ಶನಿ ಇರ್ತಾನೆ, ಗುರು ಅದರ ಮೇಲೆ ದೃಷ್ಟಿಯನ್ನು ಕೊಟ್ಟು ನೆಟ್ಟಿರ್ತಾನೆ. ಇದು ವಿದೇಶ ಪ್ರಯಾಣಕ್ಕೆ ಬಹಳ ಬಲವಾದ ಸೂಚನೆಯನ್ನು ತೋರಿಸ್ತಾ ಇದೆ. ಇನ್ನು ಆ, ಈ ವರ್ಷ ಧಾರ್ಮಿಕ ಕಾರ್ಯಗಳಿಗೆ ಕಾರ್ಯಕ್ರಮ ಮಾಡೋದಿದ್ರೆ ಶುಭಕರ. ಗುರುಗ್ರಹದ ಸಂಚಾರದ ನಂತರ ತ- ತಂತ್ರ ಮಂತ್ರದ ಬಗ್ಗೆ ನಿಮ್ಮ ನಂಬಿಕೆ ಹೆಚ್ಚಾಗತ್ತೆ. ನೀವು ಕುಟುಂಬಕ್ಕೆ ಶಾಂತಿ, ಸುಖ, ಸಮೃದ್ಧಿಗಾಗಿ ಅಗ್ನಿಯಜ್ಞ, ಹವನ, ಗ್ರಹ ಶುದ್ಧೀಕರಣ ಚಟುವಟಿಕೆಗಳು, ಯಾವುದೇ ಇತರ ಪೂಜೆಯನ್ನು ಕೂಡ ನೀವು ಮಾಡ್ತೀರಿ. ಇದು ಆ, ಗುರು ಸಂಚಾರದ ನಂತರ ಪ್ರತಿದಿನ ಸೂರ್ಯನಿಗೆ ಆ, ಅಂದ್ರೆ ಆ, ನೀರನ್ನ ಅಂದ್ರೆ ಅರ್ಘ್ಯವನ್ನು ಅರ್ಪಿಸುವಂಥದ್ದು, ಬಡವರಿಗೆ ಕಂಬಳಿಯನ್ನ ದಾನವಾಗಿ ವಿತರಿಸುವಂಥದ್ದು ನಿಮಗೆ ಮೇಷರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬಹಳ ಒಳ್ಳೆಯ ಫಲವನ್ನ ಕೊಡುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.